ಜೇನ್ ರೀತಿ ಒಂದಾಗಿ ಹೋಗ್ತೀರಿ.
ಸರ್, Yatnal ಅವ್ರ ಬಗ್ಗೆ ಏನು ಕ್ರಮ ತಗೊಳ್ಳಿಲ್ವಾ ಸರ್ ಅಂತ? ಯಾಕಂದ್ರೆ ಇವತ್ತು Yatnal ಅವ್ರು ಮಾತಾಡಿರಂತ ಅಲ್ಲ ಸರ್, ಇವತ್ತು Yatnal ಅವ್ರು ಮಾತಾಡಿರಂತೆ ಪ್ರತಿ ಸಮಾವೇಶದಲ್ಲೂ ಪ್ಲೇ ಮಾಡ್ತಾ ಇದ್ದಾರೆ, ಯಡಿಯೂರಪ್ಪ ಬಗ್ಗೆ, ವಿಜಯ್ ಅವ್ರ ಬಗ್ಗೆ ಮಾತಾಡಿರಂತ.
ಪ್ರೀತಮ್ ಆಯ್ತು, Yatnal ಇಟ್ಕೊಂಡಿದ್ದೀಗ ನೋಡಿ. Yatnal ಅವರು ಈಗಾಗಲೇ ನಮ್ಮ ಕೇಂದ್ರದ ನಾಯಕರು ಅವ್ರನ್ನ ಕರೆಸಿ ಮಾತಾಡಿದ್ದಾರೆ, ಎರಡು ಸರಿ ಮಾತಾಡಿದ್ದಾರೆ. ನಮ್ಮ ಇನ್ಚಾರ್ಜು ಕೂಡ ನೆಕ್ಸ್ಟ್ ವೀಕಲ್ಲಿ ಬರ್ತಾ ಇದ್ದಾರೆ, ಹದಿನಾಲ್ಕು ಅಥವಾ ಹದಿನಾರನೇ ತಾರೀಕೇನೋ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವ್ರನ್ನ ಕರೆದು ಅವ್ರ ಜೊತೆ ಮಾತಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಅವರು ಎಮ್ ಎಲ್ ಎ ಇರೋದ್ರಿಂದ ಮತ್ತು ಕೇಂದ್ರದ ಮಾಜಿ ಮಂತ್ರಿಗಳಾಗಿರೋದ್ರಿಂದ ರಾಜ್ಯ ಮಟ್ಟದಲ್ಲಿ ಅವ್ರ ಮೇಲೆ ಏನೂ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕೇಂದ್ರ ನಾಯಕರು ಅದ್ರ ಬಗ್ಗೆ ಗಮನ ಕೊಡಬೇಕು. ಅದನ್ನು ಈಗಾಗಲೇ ಕೇಂದ್ರ ನಾಯಕರಿಗೆ ಗಮನಕ್ಕೆ ತಂದಿದ್ದೀರಿ. ಅವರು ಕೇಂದ್ರ ನಾಯಕರು ಅದನ್ನು ತೀರ್ಮಾನವನ್ನು ಮಾಡಬೇಕು. ನಮ್ಮ ಮಟ್ಟದಲ್ಲಿ ಯಾವುದು ಉಳಿದಿಲ್ಲ. ಧನ್ಯವಾದ. ದೇವೇಗೌಡರು, ಯಡಿಯೂರಪ್ಪ, ಕುಮಾರಸ್ವಾಮಿ ಅವರು, ನಾವು ಎಲ್ಲರೂ ಕೂಡ ನಮ್ಮ ವಿರೋಧ ಪಕ್ಷ ನಾಯಕರು ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀರಿ. ನಾ ನಮ್ಮ ನೋಡಿ, ಈಗ ಅವರು ನಮ್ಮ ಮೇಲೆ ಏನು ಆಪಾದನೆ ಮಾಡ್ತಾ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.